ಪ್ರಜೆಗಳು ಅಂದರೆ ಅದು ನಿಜವಾದ ಪ್ರಭುತ್ವ. ಗಮನಿಸಿ, ಇದ್ದದ್ದು ರಾಜ, ಆದರೆ ಪ್ರಜಾಪ್ರಭುತ್ವ ಇತ್ತು. ಈಗ ಇರುವುದು ಪ್ರಜಾಪ್ರಭುತ್ವ, ನಡೆಸುವುದು ಆ ಅಧಿಕಾರಿಗಳದ್ದೇ ಬಲ. ಅವರು ಯಾರಿಗೆ ಇಷ್ಟಪಡ್ತಾರೋ ಅದು ಸೈನ್ ಆಗುತ್ತೆ. ಅವರ ಕೆಳಗೆ ಮೇಲೆ ಅಕ್ಕ ಪಕ್ಕ ಎಲ್ಲ ಬಿಸಿ ಆಗಬೇಕು. ಹಾಗೆ ಬಿಸಿ ಆದರೆ ಮಾತ್ರ ಮುಂದೆ ಅದು ಪತ್ರಿಕೆ ಚೂರು ಮುಂದಕ್ಕೆ ಹೋಗುತ್ತೆ. ಆಮೇಲೆ ಮತ್ತೆ ಇನ್ನೊಂದು ಟೇಬಲ್ ಬರುತ್ತೆ, ಅಲ್ಲಿ ಮತ್ತೆ ಕೇಳಬೇಕು, ಆ ಟೇಬಲ್ನ ಮುಂದೆ ಹೋಗಬೇಕು, ಮತ್ತೆ ಕೇಳಬೇಕು. ಹೀಗೆ ಹೇಳಲಿಕ್ಕೆ ಪ್ರಜಾಪ್ರಭುತ್ವ ಆದರೂ ಕೂಡ ಅಧಿಕಾರ ಪ್ರಭುತ್ವವೇ ನಡೀತಾ ಇರುವುದು. ಆದರೆ ಇಲ್ಲಿ ಗಮನಿಸಿ ಅವನ ಮಾತು, ಇದನ್ನೇ ಹೇಳೋದು. ನಮ್ಮ ಪ್ರಾಚೀನರಲ್ಲಿ ಆ ಶಬ್ದವನ್ನು ಅರ್ಥ ಮಾಡಿಕೊಳ್ಳಿಕ್ಕಾಗದೆ ನಮಗೇನು ಅಂದರೆ ರಾಜರೇ ಎಲ್ಲ ಮಾಡೋದು ಅಂತ ಅವನು ಹೇಳ್ತಾ ಇರೋದು. ನೀವು ನಮಗೆ ಆಜ್ಞೆ ಮಾಡಬೇಕು. ನೈವಂ ಅರ್ಹತ ಮಾಂ ವಕ್ತುಂ, ಅಯ್ಯೋ ಹೀಗೆ ಮಾಡಿಕೊಡಿ ಅಂತ ನೀವು ಕೇಳುವ ಹಾಗಿಲ್ಲ. ಆಜ್ಞಪ್ತೋಹಂ, ನೀವು ನನಗೆ ಆಜ್ಞೆ ಮಾಡಿ ಹೇಳಬೇಕು, ಮಾಡಿ ಇದನ್ನು ಅಂತ. ಯಾಕೆಂದರೆ ನೀವು ಅಂತಹ ದೇಶಕ್ಕೋಸ್ಕರ ಸ್ವಂತ ಮನೆಯನ್ನು, ಸ್ವಂತ ನಿಮ್ಮ ಕುಟುಂಬವನ್ನೆಲ್ಲ ಬಿಟ್ಟು ಇಲ್ವಾ, ಅವರು ಕೂಡ ಯಥಾ ಪ್ರಕಾರ ತಪಸ್ಸೆಲ್ಲ ಯಾಕೆ ಮಾಡಬೇಕು? ತಪಸ್ಸು ಒಂದು ವಿಷಯ ಯಾವಾಗಲೂ ನಾವು ತಿಳ್ಕೊಳ್ಬೇಕು. ಋಷಿಗಳ ತಪಸ್ಸಿನಲ್ಲಿ ಅವರು ಯಾವತ್ತೂ ಪ್ರಾರ್ಥನೆ ಮಾಡೋದು ಲೋಕಾ ಸಮಸ್ತ ಸುಖಿನೋ ಭವಂತು ಅಂತ.